Operation Sindoor ಇದು ಪಾಕಿಸ್ತಾನಕ್ಕೆ ಗಡಗಡ ನಡುಗುವಂತೆ ಮಾಡಿದೆ. ಹಾಗಾದರೆ ಅದರ ನೇತೃತ್ವವನ್ನು ವಹಿಸಿದ್ದು ಒಂದು ಮಹಿಳೆ ಅಂತ ಅನ್ನೋ ಗೊತ್ತಾಗಿದೆ. ಸೊ ಹಾಗಾದರೆ ಅವ್ರು ಯಾರಂತ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಕರ್ನಲ್ ಸೋಫಿಯಾ ಖುರೇಶಿ ಯಾರಿವರು? ಆಪರೇಷನ್ ಸಿಂಧೂರ ಪತ್ರಿಕಾಗೋಷ್ಠಿಯಲ್ಲಿ ಏನೆಲ್ಲ ಹೇಳಿದ್ರು ಅಂತ ನೋಡ್ತಾ ಹೋಗೋಣ. ಎಸ್, ಇವರು ಮಿಲಿಟರಿ ಬೇರುಗಳಿಂದ ಹೊಂದಿರತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥವರು. ಅವರ ಅಜ್ಜ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿರತಕ್ಕಂಥವರು ಮತ್ತು ಅವರು ಪದಾತಿ ದಳದ ಅಧಿಕಾರಿ ಕೂಡ ಆಗಿರತಕ್ಕಂಥದ್ದು. ಇವರು ಬುಧವಾರ ಭಾರತದ ಆಪರೇಷನ್ ಸಿಂಧೂರವನ್ನು ಕಾರ್ಯಗತಗೊಳಿಸಿದ ನಂತರ ಮಾಧ್ಯಮಗಳಿಗೆ ಮಾಹಿತಿ ನೀಡಿರ್ತಕ್ಕಂಥ ಇಬ್ಬರು ಮಹಿಳಾ ಅಧಿಕಾರಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಕರ್ನಲ್ ಸೋಫಿಯಾ ಖುರೇಶಿ ಸಾವಿರದ ಒಂಬೈನೂರ ತೊಂಬತ್ತು ಒಂಬತ್ತರಲ್ಲಿ ಭಾರತೀಯ ಸೇನಾ ಕಾರ್ಪ್ಸ್ ಆಫ್ ಸಿಗ್ನಲ್ಸ್ಗೆ ಸೇರಿರ್ತಾರೆ. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಬಹುರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮವನ್ನು ಮುನ್ನಡೆಸಿರ್ತಕ್ಕಂಥ ಮೊಟ್ಟ ಮೊದಲ ಮಹಿಳಾ ಅಧಿಕಾರಿಯಾಗಿರ್ತಕ್ಕಂತಹದ್ದು ಇತ್ತೀಚೆಗೆ ಗೊತ್ತಾಗಿದೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಆರಂಭಿಕ ಹೇಳಿಕೆಯ ನಂತರ ಕರ್ನಲ್ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರು ದಾಳಿಗಳನ್ನು ಹೇಗೆ ನಡೆಯಲಾಯಿತು ಅಂತ ಸಂಪೂರ್ಣವಾಗಿ ನಮ್ಮೆಲ್ಲರ ಜೊತೆ ಹಂಚಿಕೊಂಡ್ರು, ಭಾರತೀಯರ ಜೊತೆ. ಏಪ್ರಿಲ್ ಇಪ್ಪತ್ತೆರಡು ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನ ಬಲಿ ತೆಗೆದುಕೊಂಡ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಬುಧವಾರ ಬೆಳಗಿನ ಜಾವ ಒಂದು ಗಂಟೆ ಐದು ನಿಮಿಷದಿಂದ ಪ್ರಾರಂಭವಾಗಿ ಒಂದು ಗಂಟೆ ಮೂವತ್ತು ನಿಮಿಷಗಳ ನಡುವೆ ಈ ಆಪರೇಷನ್ ಸಿಂಧೂರ ಅಂತಕ್ಕಂಥದ್ದು ಪಾಕಿಸ್ತಾನರನ್ನು ಸಂಪೂರ್ಣವಾಗಿ ಒದ್ದೆಯಾಗಿಸ್ಬಿಟ್ಟಿತ್ತು. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಅಂದರೆ ಪಿ ಒ ಕೆನಲ್ಲಿ ಒಂಬತ್ತು ಭಯೋತ್ಪಾದಕ ದಾಳಿಗಳನ್ನು ಗುರಿಯಾಗಿಸಿಕೊಂಡಿದೆ ಅಂತ ಖುರೇಶಿಯವರು ಬಹಳ ಅದ್ಭುತವಾಗಿ ಮಾತಾಡ್ತಾ ಹೇಳ್ತಾರೆ. ವಿಶ್ವಾಸಾರ್ಹ ಗುಪ್ತಚರ ಮತ್ತು ಗಡಿಯಾಚೆಗಿನ ಭಯೋತ್ಪಾದನೆಗಳೊಳಗೆ ಅವುಗಳನ್ನು ಪಾಲ್ಗೊಳ್ಳೋಕೆ ಈ ಒಂಬತ್ತು ಭಯೋತ್ಪಾದಕ ತಾಣಗಳನ್ನು ನಾವು ಆಯ್ಕೆ ಮಾಡಿಕೊಂಡ್ವಿ ಅಂತ ಹೇಳ್ತಾರೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗುಜರಾತ್ನ ವಡೋದರಾದ ಮಿಲಿಟರಿ ಕುಟುಂಬದಲ್ಲಿ ಜನಿಸಿದ ಕರ್ನಲ್ ಖುರೇಶಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮನೋನ್ಮಿಯಂ ಸುಂದನಾರ ಅಂತಕ್ಕಂತಹ ಒಂದು ವಿಶ್ವವಿದ್ಯಾಲಯದಿಂದ ಜೀವ ರಸಾಯನ ಶಾಸ್ತ್ರದೊಳಗೆ ಏನು ಮಾಡ್ತಾರೆ, ಪದವಿಯನ್ನು, ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತಾರೆ. ಅವರ ಅಜ್ಜ ಸೇನೆಯಲ್ಲಿ ಧಾರ್ಮಿಕ ಶಿಕ್ಷಕರಾಗಿದ್ದರು ಅಂತ ಗುಜರಾತ್ ಸರ್ಕಾರ ಇತ್ತೀಚೆಗೆ ಕೂಡ ಹೊರಡಿಸಿರ್ತಕ್ಕಂಥದ್ದು. ಪ್ರಸ್ತುತ ಭಾರತೀಯ ಸೇನೆಯ ಯಾಂತ್ರೀಕೃತ ಪದಾತಿದಳದಲ್ಲಿ ಅಧಿಕಾರಿಯಾಗಿರುವ ಕರ್ನಲ್ ಖುರೇಶಿ ತಮ್ಮ ಪತಿಯೊಂದಿಗೆ ಎರಡು ಸಾವಿರದ ಹದಿನಾರರಲ್ಲಿ ಆಸಿಯಾನ್ ಪ್ಲಸ್ ಬಹುರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮ ಫೋರ್ಸ್ ಏಯ್ಟೀನಲ್ಲೂ ಕೂಡ ಭಾಗವಹಿಸಿದ್ರು. ಹದಿನೆಂಟು ರಾಷ್ಟ್ರಗಳಲ್ಲಿ ಭಾರತೀಯ ತುಕಡಿಯನ್ನು ಮುನ್ನಡೆಸಿದ ಮೊಟ್ಟ ಮೊದಲ ಭಾರತದ ಮಹಿಳಾ ಅಧಿಕಾರಿ ಮತ್ತು ಏಕೈಕ ಮಹಿಳಾ ಕಮಾಂಡರ್ ಆಗಿರ್ತಕ್ಕಂಥದ್ದು. ಇನ್ನು ಆಪರೇಷನ್ ಪರಾಕ್ರಮ ಎರಡು ಸಾವಿರದ ಒಂದರಲ್ಲಿ ಭಾರತದ ಸಂಸತ್ತಿನ ಮೇಲೆ ದಾಳಿ ನಡೆದಾಗ ಪಂಜಾಬ್ ಗಡಿಯಲ್ಲಿ ನಡೆದ ಆಪರೇಷನ್ ಪರಾಕ್ರಮ ಸಮಯದಲ್ಲಿ ಕರ್ನಲ್ ಖುರೇಶಿ ಪ್ರಮುಖ ಪಾತ್ರ ವಹಿಸಿದ್ರು ಮತ್ತು ಅವರವರ ಅನುಕರಣೀಯ ಸೇವೆಗಾಗಿ ಅವರು ಆಫೀಸರ್ ಕಮಾಂಡಿಂಗ್ ಇನ್ ಚೀಫ್ ಎಂತಕ್ಕಂತಹ ಪ್ರಶಂಸನೀಯ ಪತ್ರವನ್ನು ಕೂಡ ಪಡೆದಿರತಕ್ಕಂತಹದ್ದು. ಮತ್ತು ಈ ಖುರೈಶಿಯವರ ಕೊಡುಗೆಗಾಗಿ ಯುದ್ಧ ಭೂಮಿಗೆ ಮಾತ್ರ ಸೀಮಿತವಾಗಿಲ್ಲ, ಅಂತಾರಾಷ್ಟ್ರೀಯ ಶಾಂತಿ ಪಾಲನಾ ಕಾರ್ಯಾಚರಣೆಯಲ್ಲೂ ಅವರು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಮತ್ತು ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಕಾರ್ಯಾಚರಣೆ ಭಾಗವಾಗಿ ಎರಡು ಸಾವಿರದ ಆರರಿಂದ ಆರು ವರ್ಷಗಳ ಕಾಲ ಕಾಂಗೋದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಸಂಘರ್ಷ ವಲಯಗಳಿಗೆ ಶಾಂತಿಯನ್ನು ತರುವ ಪ್ರಯತ್ನಗಳು ನನಗೆ ಹೆಮ್ಮೆಯ ಕ್ಷಣವಾಗಿದೆ ಅಂತ ಅವರು ಹಂಚಿಕೊಳ್ತಕ್ಕಂಥದ್ದು. ಮತ್ತು ಈಶಾನ್ಯ ಭಾರತದಲ್ಲಿ ಪರಿಹ ಪ್ರವಾಹ ಪರಿಹಾರ ಕಾರ್ಯಾಚರಣೆಯ ಸಮಯದಲ್ಲಿ ಅವರ ನಾಯಕತ್ವವನ್ನು ಗುರುತಿಸಲಾಗಿದೆ. ಅಲ್ಲಿ ನಿರ್ಣಾಯಕ ಸಂವಹನಗಳನ್ನು ನಿರ್ವಹಿಸುವುದು ಅವರ ಪರಿಣಿತಿಯಲ್ಲಿ ಪಡೆದುಕೊಂಡು ಸಿಗ್ನಲ್ ಆಫೀಸರ್ ಇನ್ ಚೀಫ್ ಅಂತಕ್ಕಂಥ ಮತ್ತೊಂದು ಪ್ರಶಂಸೆಗೆ ಅವರು ಕಾರಣವಾಗಿರತಕ್ಕಂಥದ್ದು. ನಾವೆಲ್ಲ ಇಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂತಹದ್ರ ಮಧ್ಯೆ ಮಾತನಾಡುವಾಗ ಓರ್ವ ಮುಸ್ಲಿಂ ಮಹಿಳೆ ಈ ಒಂದು ಆಪರೇಷನ್ ಸಿಂಧೂರ ಭಾರತದ ಹೆಣ್ಣು ಮಕ್ಕಳ ಹಣೆಯ ಬೊಟ್ಟನ್ನು ಅಳುಕಿಸಿರುವಂತಹ ಪಾಕಿ ಪಾಕಿಸ್ತಾನದ ಪಾಕಿಸ್ತಾನದ ಆ ಉಗ್ರರನ್ನು ಹೊಡೆಯು ಹೊಡೆಯುವುದರಲ್ಲಿ ಒಬ್ಬ ಮಹಿಳೆ ಕೂಡ ಪಾತ್ರ ವಹಿಸಿದ್ದಾಳೆ ಅನ್ನೋದು ಭಾರತಕ್ಕೆ ಹೆಮ್ಮೆ ಪಡುವ ವಿಚಾರ. ಈ ವಿಷಯದಲ್ಲಿ ನಾವ್ಯಾರು ಭಾರತೀಯ ಹಿಂದೂ, ಭಾರತೀಯ ಮುಸ್ಲಿಂ ಅಂತ ಹೇಳುವುದು ಬೇಡ. ನಾವೆಲ್ಲ ಭಾರತೀಯರು ಅಂತಕ್ಕಂತಹ ಕಾನ್ಸೆಪ್ಟ್ ನಮ್ಮಲ್ಲಿರಬೇಕು. ಇನ್ನು ಪಾಕಿಸ್ತಾನ ಕೂಡ ಪದೇ ಪದೇ ಹೇಳಿಕೆಯನ್ನು ಕೊಡ್ತಾ ಇದ್ದಾವೆ, ನೀವು ಮಾಡಿರುವ ದಾಳಿಗೆ ಪ್ರತ್ಯುತ್ತರ ದಾಳಿ ನೋಡಿ ಹೇಗಿರುತ್ತೆ, ನಿಮ್ಮನ್ನು ಬಿಡುವುದಿಲ್ಲ, ಭಾರತದ ಮೇಲೆ ದಾಳಿ ಮಾಡ್ತೀವಿ ಅಂತಕ್ಕಂಥ ಉಡಾಫೆ ಉತ್ತರಗಳನ್ನು ಕೊಡ್ತಿದ್ದಾರೆ. ಇರಬಹುದು, ಅವರು ಕೂಡ ಅವರಲ್ಲೂ ಮಿಸೈಲ್ಸ್ ಮಿಸೈಲ್ಸ್ಗಳಿರ್ತಕ್ಕಂಥದ್ದು ಏನಾದರೂ ಒಂದು ಮಾಡಬಹುದು. ಆದರೆ ಮಾಡಿದ್ರೆ ಭಾರತ ಹುಲಿಯಂತೆ ಘರ್ಜನೆ ಮಾಡಿದ್ರೆ ಪಾಕಿಸ್ತಾನ ಅಂತಕ್ಕಂಥ ರಾಷ್ಟ್ರ ಒಡಿಸಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗಾಗಿ ಸುಮ್ಮನೆ ಮುಚ್ಕೊಂಡು ನಾವು ಹೊಡೆದಿರ್ತಕ್ಕಂತಹದ್ದು, ಭಾರತೀಯ ಸೇನೆ ಹೊಡೆದಿರ್ತಕ್ಕಂಥದ್ದು ಯಾವುದೇ ಪಾಕಿಸ್ತಾನದ ಪ್ರಜೆಗಳನ್ನೆಲ್ಲ, ಅವರು ಪಾಕಿಸ್ತಾನಕ್ಕೂ ಜಗತ್ತಿಗೂ ಭಾರತಕ್ಕೂ ಕಂಠವಾಗಿರುವ ಉಗ್ರಗಾಮಿಗಳನ್ನು ಹೊಡೆಯಲಾಗಿದೆ. ಈಗ ಬುದ್ಧಿ ಕಲಿತ್ಕೊಂಡು ನೀವು ಕೂಡ ಎಲ್ಲವನ್ನ ಒಳ್ಳೆಯ ಸಂಸ್ಕಾರದಲ್ಲಿ ಹೋದರೆ ಬಹುಶಃ ಪಾಕಿಸ್ತಾನ ಒಳ್ಳೆಯ ರೀತಿ ಹೋಗುತ್ತೆ. ಇಲ್ಲ ಯುದ್ಧ ಅಂತ ಬಂದರೆ ಪಾಕಿಸ್ತಾನ ಭಾರತದ ಎದುರು ಯುದ್ಧವನ್ನು ಮಾಡುವ ಶೋಚನೀಯ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಸೋಲು ಕಟ್ಟಿಟ್ಟ ಬುತ್ತಿ. ಭಾರತವನ್ನು ಎದುರು ಹಾಕಿಕೊಂಡು ಗೊಳೋ ಎನ್ನುವುದಕ್ಕಿಂತ ಮುಚ್ಕೊಂಡು ಮುಚ್ಕೊಂಡು ಉಗ್ರಗಾಮಿಗಳನ್ನು ನಿಗ್ರಹಿಸಿ. ಸೊ ಹಾಗಾಗಿ ಭಾರತೀಯರೆಲ್ಲರೂ ಒಗ್ಗಟ್ಟಾಗಿ ಭಾರತೀಯ ಸೇನೆಗೆ, ಸರ್ಕಾರಕ್ಕೆ ಬೆಂಬಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಜೈ ಹಿಂದ್.